Hello hi friend, Vani ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ರೆಸಿಪಿ ಅಂದರೆ ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ದೀನಿ ನೋಡಿ ಫ್ರೆಂಡ್. ತುಂಬ ಟೇಸ್ಟಾಗಿತ್ತು, ಭಾಳ ಮಸ್ತಾಗಿತ್ತು. ಅದಕ್ಕೆ ನಿಮಗೊಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಅದಕ್ಕೆ ಕೊತ್ತಂಬರಿ, ಆಮೇಲೆ ಅವರೆಕಾಳು ಮತ್ತು ಅದಕ್ಕೆ ಸ್ವಲ್ಪ ಕಡ್ಲಿನೂ ಹಾಕ್ಕೊಂಡಿದ್ದೀನಿ, ಹಸಿ ಕಡ್ಲಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಅರ್ಧ ಲಿಂಬೆಹಣ್ಣು, ಒಂದು ಉಳ್ಳಾಗಡ್ಡಿ, ಒಂದು ಅರ್ಧ ಒಂದು ಕ್ಯಾರೆಟು, ಒಂದು ಕ್ಯಾ ಒಂದು ಅರ್ಧ ಕ್ಯಾಬೇಜ, ಆಮೇಲೆ ಹಸಿ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ ನಾನು. ಆಮೇಲೆ ನೋಡಿ ಇವಾಗ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಒಂದು ಬುಟ್ಟಿಯಲ್ಲಿ ಎಣ್ಣೆ ಕಾಯಕ್ಕೆ ಹಾಕ್ಕೊಂಡಿದ್ದೀನಿ. ಅವರೆಕಾಳು ಸೀಸನ್ ಒಳಗೆ ಅವರೆಕಾಳು ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಭಾಳ ಟೇಸ್ಟ್ ಫ್ರೆಂಡ್ ಅದು. ಅದೊಂಥರ ರುಚಿನೂ ಭಾಳ ಆಗಿತ್ತು ನಾನು ಮಾಡಿದ್ದೆ. ಅದಕ್ಕೆ ಒಂದು ವಿಡಿಯೋ ಬಿಡೋಣ, ಎಲ್ಲರೂ ಕಾಮನ್ ಅದು ಮಾಡಿರ್ತೀರ, ಜಸ್ಟ್ ನಮ್ಮದು ನಾವು ಯಾವ ಥರ ಮಾಡ್ತೀವಿ ನೋಡಿ ಅಂತ ಹಾಕಿದ್ದು ಮಾಡಿದ್ದೀನಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್, ಶೇರ್ ಸುತ ಮಾಡಿ ಮರಿಬೇಡಿ. ನೋಡಿ ಫಸ್ಟ್ ಎಣ್ಣೆ ಕಾದಾದಮೇಲೆ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಆ ಸಾಸಿವೆ ಎಲ್ಲ ಚಟಪಟ ಅನ್ನೋ ತನಕ ಬಿಟ್ಟು ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್. ಈಗ ನೋಡಿ ಅದಕ್ಕೆ ಅವರೆಕಾಳು ಮತ್ತು ಕಡ್ಲಿ ಗಿಡ ತೊಗೊಂಬಂದಿದ್ವಲ್ಲ, ಆ ಕಡ್ಲಿನೂ ಸ್ವಲ್ಪ ಸುಲಿದು ಹಾಕಿದೆ. ಹಸಿ ಕಡ್ಲಿ ಟೇಸ್ಟ್ ಆಗುತ್ತೆ ಅದು ಉಪ್ಪಿಟ್ಟಿಗೆ ಅಂಥೇಳಿ ಅವರೆಕಾಳು ಮತ್ತು ಕಡ್ಲಿ ಗಿಡ ಹಾ ಕಡ್ಲಿ ಸಾರಿ ಕಡ್ಲಿ ಹಾಕಿ ಮಾಡಿದ್ದು ಉಪ್ಪಿಟ್ಟು ಫ್ರೆಂಡ್ಸ್ ಇದು. ನೋಡಿ ಉದ್ದಿನಬೇಳೆ ಹಾಕಿದ್ದೀನಿ, ಆಮೇಲೆ ಅದಕ್ಕೆ ಸ್ವಲ್ಪ ಕಡ್ಲಿ ಹಾಕಿದ್ದೀನಿ, ಸೊ ಕಡ್ಲಿ ಬೇಳೆ ಹಾಕಿದ್ದೀನಿ ನೋಡಿ. ಉದ್ದಿನಬೇಳೆ ಕಡಲೆಬೇಳೆ ಹಾಕಿದರೆ ಭಾಳ ಟೇಸ್ಟ್ ಆಗ್ತದೆ ಇದು ಉಪ್ಪಿಟ್ಟು. ಯಾವಾಗಿದ್ರೂ ಉಪ್ಪಿಟ್ಟಿಗೆ ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಹಾಕಬೇಕು. ಆಮೇಲೆ ಫಸ್ಟಿಗೆ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿನ, ಅದನ್ನು ಎಣ್ಣೆ ಒಳಗೆ ಫಸ್ಟ್ ಅದನ್ನು ಹಾಕ್ಕೊಂಡಿನಿ ನೋಡಿರಿ ಒಗ್ಗರಣೆ ಆದಮೇಲೆ. ಆಮೇಲೆ ಕ್ಯಾರೆಟ್ ಹೆಚ್ಚಿಟ್ಕೊಂಡಿದ್ದೆ ನಾನು, ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಅವೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ತಾಳಿಸ್ದಂಗೆ ಆದಮೇಲೆ ಆಮೇಲೆ ಅದಕ್ಕೊಂದು ಸ್ವಲ್ಪ ಅದು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನೋಡಿ. ನಾನು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಇವು ಖಾರಿಲ್ಲ ಅಂತ ಬರೀ ನಾ ಎರಡರಿಂದ ಮೂರು ಹಾಕ್ಕೊಂಡಿನಿ, ಮೂರು ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ ನಾನು. ಅದಾದಮೇಲೆ ಕ್ಯಾಬೇಜೇನು ಹೆ ಕೊಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಹಾಕಬೇಕು. ಅದು ಸ್ವಲ್ಪ ಕ್ಯಾಬೇಜ್ ಕೊಚ್ಚಿಟ್ಕೊಂಡಿದ್ದೆ ನಾನು. ಆ ಕ್ಯಾಬೇಜ್ ಹಾಕಿದ್ರೆ ಒಂಥರ ಉಪ್ಪಿಟ್ಟು ಏನೋ ಒಂಥರ ಟೇಸ್ಟ್ ಆಗ್ತದೆ. ಅದಕ್ಕೆ ನಾನು ಸ್ವಲ್ಪ ಯಾವಾಗ ಉಪ್ಪಿಟ್ಟು ಮಾಡಿದ್ರು ಕ್ಯಾಬೇಜ್ ಸ್ವಲ್ಪ ಹಾಕೇ ಬಿಟ್ಟಿರ್ತೀನಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಹಾಕಿದ್ರು ಕ್ಯಾಬೇಜ್ ಹಾಕ್ತೀನಿ. ಒಂದೊಂದು ಸಲ ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ಕ್ಯಾಬೇಜ್ ಒಂದೇ ಹಾಕಿದ್ರು ಭಾಳ ಟೇಸ್ಟ್ ಆಗ್ತದೆ. ಆಮೇಲೆ ನೋಡಿ ಈಗ ಕಡ್ಲಿ ಮತ್ತು ಅವರಿಕಾಳು ಎಲ್ಲ ಅದನ್ನು ಹಾಕಿ ಎಣ್ಣೆ ಒಳಗೆ ತಾಳ್ಸ್ಕೊಳಕತ್ತೀನಿ ನೋಡಿ. ಭಾಳ ಚಲೋ ಆಗಿತ್ತು ಫ್ರೆಂಡ್ ಉಪ್ಪಿಟ್ಟು, ಭಾಳ ಟೇಸ್ಟಾಗಿತ್ತು. ನೀವು ಎಲ್ಲ ಮಾಡಿರ್ತೀರ ಅನ್ಕೊತೀನಿ. ನಾ ಮಾಡಿದ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೆಂಗೆ ಮಾಡಿದ್ದೀನಿ ಏನಂತ. ಆಮೇಲೆ ಅದಕ್ಕೆ ಟೊಮೆಟೊ ಹಣ್ಣು ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋಬೇಕು ನೋಡಿ. ಎಲ್ಲ ಹಾಕ್ಕೊಂಡು ಒಂದು ಸಲ ಒಗ್ಗರಣೆ ಒಳಗೆ ಎಲ್ಲ ಒಂದು ಸಲ ತಾಳಿಸ್ದಂಗೆ ಮಾಡ್ಬೇಕು ಅದನ್ನು.
ನಾವು ಎಷ್ಟು ಉಪ್ಪಿಟ್ಟಿಗೆ ಹೋಳು ಹಾಕ್ತೀವಲ್ಲ, ಎಷ್ಟೇ ವೆಜಿಟೇಬಲ್ಸ್ ಹಾಕ್ತೀವಲ್ಲ, ಅದು ಭಾಳ ಒಂದು ಸಲ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್ ಅದು ಉಪ್ಪಿಟ್ಟು. ಮೊದಲೇ ಈಗ ಉಪ್ಪಿಟ್ಟು ಅಂದರೆ ತಿನ್ಲಿಕ್ಕೆ ಮನೆಯೊಳಗೆ ಅಪ್ಪ ಉಪ್ಪಿಟ್ಟು ಅಂತಿರ್ತಾರೆ. ಈ ಥರ ಸ್ವಲ್ಪ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮಾಡಿಕೊಟ್ರೆ ರುಚಿ ಇರ್ತದಲ್ಲ, ತಿಂತಾರೆ ಫ್ರೆಂಡ್ಸ್, ಏನು ಅನ್ಲಾರ್ದಂಗೆ. ಈ ಅವರೆಕಾಳು ಸೀಸನ್ದಾಗಷ್ಟೆ, ನಮ್ಮಲ್ಲಿ ಸಂಕ್ರಮಣ ಇದ್ದಾಗಷ್ಟೆ ಅವರೆಕಾಳು ಸಿಗುತ್ತೆ, ಆಮೇಲೆ ಆಮೇಲೆ ಸ್ವಲ್ಪ ಜಾಸ್ತಿ ಸಿಗೋದಿಲ್ಲ. ಅದಕ್ಕೆ ಅವರೆಕಾಳು ಸೀಸನ್ದಾಗ ಅವರೆಕಾಳದ್ದು ಪಲ್ಯ ಆಯಿತು, ಉಪ್ಪಿಟ್ಟಾಯಿತು, ಏನೇನು ಮಾಡೋದಲ್ಲ ಅವರೆಕಾಳೊಳಗೆ ಮಾಡ್ಕೊಳ್ಳೋದು ನೋಡಿ ಫ್ರೆಂಡ್. ನೋಡಿ, ನಾನು ಎರಡು ವಾಟ್ಕ ರವೆ ಹುರ್ಕೊಂಡಿದ್ದೀನಿ. ಅದಕ್ಕೆ ಎರಡು ವಾಟ್ಕಕ್ಕೆ ನಾಲ್ಕು ವಾಟ್ಕ ನೀರು ಹಾಕ್ಕೊತಿದ್ದೀನಿ ಫ್ರೆಂಡ್ ನಾನು. ಅಂದರೆ ಒಂದು ವಾಟ್ಕ ರವಕ್ಕೆ ಎರಡು ವಾಟ್ಕ ನೀರು ಹಾಕ್ತೀನಿ ಉಪ್ಪಿಟ್ಟಿಗೆ ನಾನು. ಉದುರು ಉದುರು ಚಲೋ ಆಗ್ತದೆ, ಅದಕ್ಕೆ ಬೇಗ ನೋಡಿ ನಂಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ವಿಡಿಯೋ ಹೆಂಗಿದೆ ಅಂತ. Okay friends, bye bye.